ಶುಭೋದಯ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ChetanGurav ಸೋಷಿಯಾಲಜಿಸ್ಟ್ ಮಾತಾಡ್ತಾ ಇರೋದು. ಪೂರ್ವದಲ್ಲಿ ಹನುಮಂತನ ತಂದೆ ಬಹು ಶಕ್ತಿಶಾಲಿಯಾಗಿದ್ದ. ಹನುಮಂತನ 10 ಪಾಲು ಹೆಚ್ಚಿನ ಶಕ್ತಿಯನ್ನು ಹೊಂದಿದ್ದ. ಕೇಸರಿ ಮುದ್ರೆ ಮೊದಲಿನಿಂದ ಇದ್ದರೂ ಕೂಡ ಕೇಸರಿ ಮುದ್ರೆಯಲ್ಲಿ ಏನಾಗಿದ್ದ ಅಂದರೆ ಸಕಲ ವಿದ್ಯಾಪಾರಂಗತನಾಗಿದ್ದು ಕೇಸರಿ ಮುದ್ರೆಯನ್ನು ಕೂಡ ಆತ ಆಚರಿಸುತ್ತಿದ್ದ. ಹನುಮಂತನಿಗೂ ಕೂಡ ಆ ಕೇಸರಿ ಮುದ್ರೆಯನ್ನು ಹೇಳಿಕೊಟ್ಟಿದ್ದ. ನಂತರದಲ್ಲಿ ಕೇಸರಿ ಮುದ್ರೆ ಅಂತಂದರೆ ಮೊದಲಿನಿಂದ ಇದ್ದರೂ ಕೂಡ ಕೇಸರಿಗೆ ಒಲಿದಿರೋದ್ರಿಂದ, ಕೇಸರಿ ಅದರಲ್ಲಿ ಔನ್ನತ್ಯ ಸಾಧಿಸಿರುವುದರಿಂದ ಅದು ಕೇಸರಿ ಮುದ್ರೆ ಎಂದು ಹೆಸರಾಯಿತು. ಅನಂತರದಲ್ಲಿ ಕೇಸರಿ ಮುದ್ರೆ ಅಂತಂದರೆ ಯೋಗದಲ್ಲಿ ಅತಿ ಶ್ರೇಷ್ಠವಾದಂತಹ ಮುದ್ರೆಯಾಗಿದ್ದು ಇದು ನಮ್ಮ ಆಜ್ಞಾಚಕ್ರವನ್ನು ಜಾಗೃತಗೊಳಿಸುತ್ತದೆ. ಆಜ್ಞಾಚಕ್ರ ಅಂದರೆ ಸುಪ್ತ ಮನಸ್ಸನ್ನು ಜಾಗೃತಗೊಳಿಸುತ್ತದೆ. ನೀವು ಏನು ಅಂದುಕೊಂಡಿರ್ತೀರೋ ಅದು ಆಗಲು ಪ್ರಾರಂಭಗೊಳ್ಳುತ್ತದೆ. ಇದು ಕೇಸರಿ ಮುದ್ರೆ ಜಾಗೃತಗೊಳ್ಳಬೇಕು ಅಂತಂದರೆ ನಿರ್ಮಲವಾದ ಮನಸ್ಸು, ಹಠ ಸಾಧನೆ ಮತ್ತು ಯೋಗ ಸಾಧನೆ ಎಲ್ಲವೂ ಬೇಕು. ಕೇವಲ ನಾವು ಯೋಗ ಸಾಧನೆ ಮಾಡಿ ಕೆಟ್ಟ ಮನಸ್ಸಿನಿಂದ ನಾವು ಅದನ್ನು ಒಲಿಸ್ಕೊಳ್ತೀನಿ ಅಂದರೆ ಅದಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಅದಕ್ಕೆ ಅಶ್ವಿನಿ ದೇವತೆಗಳ ಒಂದು ವರವೂ ಬೇಕು. ಹಾಗಾಗಿ ಎಲ್ಲರಿಗೂ ಆ ಯೋಗ ಮುದ್ರೆ ಒಲಿಯುವುದಿಲ್ಲ. ಇದಕ್ಕೆ ಕೇಸರಿ ಮುದ್ರೆಯ ಒಂದು ಸಾಹಸಕ್ಕೆ ಒಂದು ಸಾಕ್ಷಿ ಏನಂತಂದರೆ, ಹನುಮಂತನು ಲಂಕೆಗೆ ಹಾರಲು ಶಕ್ತನಾಗಿದ್ದು ಅವನಿಗೆ ಗೊತ್ತಿದ್ದರೂ ಸಹಿತ ಕೇಸರಿ ಮುದ್ರೆಯ ಪ್ರಭಾವದಿಂದ ಆಮೇಲೆ ಅವನಿಗೆ ಎಚ್ಚರಿಸಿದರು, ಇಲ್ಲ ನೀನು ಲಂಕೆಯನ್ನು ಹಾರಬಹುದು, ನಿನಗೆ ಶಕ್ತಿ ಇದೆ ಅಂತೇಳಿ. ಆವಾಗ ಅವನು ಲಂಕೆಗೆ ಹಾರಿದ್ದು ಇಲ್ಲಿ ಉಲ್ಲೇಖ. ನಂಬೋರು ನಂಬುದು, ಬಿಟ್ಟವರು ಬಿಡ್ಬೋದು. ಆಮೇಲೆ ಗದೆಯನ್ನು ತಯಾರು ಮಾಡ್ತಿದ್ರು. ಗದೆಯನ್ನು ಯಾವ ಧಾತುವಿನಿಂದ ಅಥವಾ ಯಾವ ಲೋಹದಿಂದ ತಯಾರು ಮಾಡ್ತಾ ಇದ್ರು ಅನ್ನೋದೊಂದು ಪ್ರಶ್ನೆ. ನಾನು ಹುಡುಕಾಡಿದ ಒಂದು ಯಾವುದೋ ಒಂದು ಬುಕ್ ನೋಡಿದ್ದೀನಿ. ಒಬ್ಬ ವ್ಯಕ್ತಿ 100 kg ಇದ್ದರೆ 25 kg ಗದೆಯನ್ನು ತಯಾರು ಮಾಡಲಾಗ್ತಾ ಇತ್ತು. ಅದನ್ನು ಸಂಪೂರ್ಣ ಹಿತ್ತಾಳೆಯಿಂದ ಎರಕ ಹೊಯ್ಯಲಾಗ್ತಾ ಇತ್ತು. ಈಗ 100 kg ಇದ್ದರೆ 25 kg ಗದೆಯನ್ನು ತಯಾರು ಮಾಡಲಾಗ್ತಾ ಇತ್ತು. ಆ ವ್ಯಕ್ತಿ, ಗದೆಯನ್ನು ಮಾಡಿಸ್ಕೊಳ್ಳುವಂತಹ ವ್ಯಕ್ತಿ ವಿಶ್ವಕರ್ಮರಿಗೆ ಹೇಳ್ತಾ ಇದ್ದ, ಮಾಡಿಕೊಡ್ತಾ ಇದ್ರು. ಆದರೆ 100 kg ಇದ್ದರೆ 25 kg ಮಾತ್ರ ಮಾಡಬೇಕು, ಅದಕ್ಕಿಂತ ಕಡಿಮೆನೂ ಮಾಡೋಲ್ಲ, ಅದಕ್ಕಿಂತ ಜಾಸ್ತಿನೂ ಮಾಡೋಂಗಿಲ್ಲ. ಅದು ಒಂದು ಶಾಸ್ತ್ರದ ಪ್ರಕಾರ. ಆಮೇಲೆ ಗದೆ ಹಿತ್ತಾಳೆಯಿಂದನೇ ಯಾಕೆ ಮಾಡ್ತಾಯಿದ್ರು ಅಂತಂದರೆ, ಹಿತ್ತಾಳೆ ನೆಗ್ಗುವುದಿಲ್ಲ, ಸೀಳುತ್ತದೆ ಹೊರತಾಗಿ ನೆಗ್ಗುವುದಿಲ್ಲ, ಅಷ್ಟು ಸ್ಟ್ರಾಂಗ್ ಆಗಿರ್ತದೆ. ಅದರ ಮೇಲೆ ಬಂಗಾರದ ಗಿಲೀಟು ಅಂದರೆ ಲೇಪನ ಇರ್ತದೆ. ಇನ್ನೂ ಕೆಲವು ಉಲ್ಲೇಖದ ಪ್ರಕಾರ ಗದೆಯಿಂದ ಹೊಡೆದರೆ 2.5 ಪರ್ಲಾಂಗ್ ಭೂಮಿ ಸೀಳುತ್ತಿತ್ತು ಅನ್ನುವಂಥ ನಂಬಿಕೆ ಇದೆ. ಆ ಥರದ ಯುದ್ಧ ನೀತಿ, ಆ ಥರದ ಒಂದು ಎಲ್ಲರೂ ಕೂಡ ನಿಯಮಾವಳಿಗಳನ್ನ ಮೀರ್ತಾ ಇರಲಿಲ್ಲ. ನಿಯಮಾವಳಿಗಳನ್ನ ಮೀರಿದಾಗ ಎಂತೆಂಥ ಘನಘೋರ ಯುದ್ಧಗಳು ಆಗಿದ್ದು ಸಾಕ್ಷಿ. ನಮಸ್ಕಾರ.